Hello friends, welcome back to India for IAS. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥದ್ದು ಸರಕು ಸೇವಾ ತೆರಿಗೆ ಅಥವಾ GST 2.0 ಅನ್ನುವಂತಹ ಟಾಪಿಕ್ಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಹೋಗೋಣ. ಸೊ ಮೊದಲಿಗೆ ಕಾಂಟೆಕ್ಸ್ಟ್ ಅನ್ನ ನೋಡೋದಾದ್ರೆ, ಏನು ಸುದ್ದಿನಲ್ಲಿ ಇತ್ತು ಅಂತ ನೋಡೋದಾದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ತಮ್ಮ 79ನೇ ಸ್ವತಂತ್ರ ದಿನೋತ್ಸವದ ಒಂದು ಭಾಷಣದಲ್ಲಿ ಈ ವರ್ಷ ತೆಗೆದುಕೊಳ್ಳಬಹುದಾದಂತಹ, ಅಂದ್ರೆ ಈ ವರ್ಷದಲ್ಲಿ ಆಗಬಹುದಾದಂತಹ GSTಯಲ್ಲಿ ಆಗಬಹುದಾದಂತಹ ರಿಫಾರ್ಮ್ಸ್ಗಳ ಬಗ್ಗೆ, ಸುಧಾರಣೆಗಳ ಬಗ್ಗೆ ತಮ್ಮ ಮಾತನ್ನ ಆಡಿದ್ದಾರೆ. ಆ ಮೂಲಕ ಹೆಚ್ಚಿನ ಒಂದು ಉದ್ಯಮಶೀಲತೆಯನ್ನ ಹೆಚ್ಚು ಮಾಡುವಂತಹ, ಆ ಮೂಲಕ ಬಡತನವನ್ನ ಅಥವಾ ಕನ್ಸಂಪ್ಷನ್ ಅನ್ನ ಇನ್ಕ್ರೀಸ್ ಮಾಡಿ ಬಡತನವನ್ನ ಕಮ್ಮಿ ಮಾಡುವಂತಹ ಒಂದಷ್ಟು ಮಾತುಗಳನ್ನು ಕೂಡ ಆಡಲಾಗಿದೆ. ಸೊ ಹಾಗಾಗಿ ಎಲ್ಲರಲ್ಲೂ ಕೂಡ GSTಯಲ್ಲಿ ಆಗಬಹುದಾದಂತಹ ರಿಫಾರ್ಮ್ಸ್ಗಳು ಅಥವಾ GST ನಲ್ಲಿ ಆಗಬಹುದಾದಂತಹ ಸುಧಾರಣೆಗಳು ಮತ್ತು ಆ ಸ್ಲ್ಯಾಬ್ಸ್ ಏನಿದೆ, ಅಂದ್ರೆ ಟ್ಯಾಕ್ಸ್ ರೇಟ್ಗಳ ಒಂದು ಸ್ಲ್ಯಾಬ್ಸ್ ಏನಿದೆ, ಅದರಲ್ಲಿ ಆಗುವಂತಹ ಕಮ್ಮಿಗಳು, ಈಗ 4 ಇದ್ದದನ್ನ ನೆಕ್ಸ್ಟ್ ಅದನ್ನ 2ಕ್ಕೆ ರೆಡ್ಯೂಸ್ ಮಾಡಲಾಗುತ್ತೆ. ಸೊ ಹಾಗಾದ್ರೆ ಯಾವೆಲ್ಲ ಪ್ರಾಡಕ್ಟ್ಗಳು ಯಾವೆಲ್ಲ ಸ್ಲ್ಯಾಬ್ ರೇಟ್ ಅಲ್ಲಿ ಇರುತ್ತೆ, ಸೊ ಯಾವ ಸ್ಲ್ಯಾಬ್ ರೇಟ್ ಇಂದ ಹೆಚ್ಚಿನ ಉಪಯೋಗಗಳಾಗತ್ತೆ, ಸೊ ಯಾರಿಗೆ ಹೆಚ್ಚು ಕನ್ಸಂಪ್ಷನ್ ಲೆವೆಲ್ ಜಾಸ್ತಿ ಆಗುತ್ತೆ, ಅದ್ರ ಜೊತೆಗೆ ಕೈಗಾರಿಕಾ ವಲಯದಲ್ಲಿ ಅಥವಾ ಏನು ಲೈಕ್ ಆಟೋಮೊಬೈಲ್ಸ್ ವಲಯದಲ್ಲಿ, ಅದ್ರ ಜೊತೆಗೆ ಏನು ಲೈಕ್ ಏನು ಜವಳಿ ಕ್ಷೇತ್ರದಲ್ಲಿ, ಇತರೆ ಕ್ಷೇತ್ರಗಳಲ್ಲೆಲ್ಲವೂ ಕೂಡ ಹೆಚ್ಚಿನ ಒಂದು ಏನು ಉತ್ಸಾಹ ಗರಿಗೆದರಿದ್ರೆ ಅಂತಾನೆ ನಾವು ಎಲ್ಲ ಭಾವಿಸ್ತಾ ಬಂದಿದ್ದೀವಿ. ಸೊ ಹಾಗಾಗಿ GST ಬಗ್ಗೆ ಅಥವಾ GST ರಿಫಾರ್ಮ್ಸ್ಗಳ ಬಗ್ಗೆ, GST 2.0 ಅನ್ನುವಂತಹ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಸೊ ಮೊದಲಿಗೆ GST ಅಂದ್ರೆ ಏನು ಅಂತ ನೋಡ್ತಾ ಬಂದಾಗ, ಇದೊಂದು ಸರಕು ಸೇವಾ ತೆರಿಗೆ ಅಂತ ಕರೆಯಲ್ಪಡುತ್ತೆ, ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಅನ್ನುವಂಥದ್ದು. ಸೊ 2017ರಲ್ಲಿ ಜುಲೈ 1ರಂದು ಇದನ್ನ ಜಾರಿಗೆ ತರಲಾಯಿತು. 2017 ಜುಲೈ 1ರಂದು ಸರಕು ಸೇವಾ ತೆರಿಗೆಯನ್ನ ಜಾರಿ ತರಲಾಯಿತು. ಇದೊಂದು ಗಮ್ಯಸ್ಥಾನ ಆಧಾರಿತವಾದಂತಹ ಇಂಡೈರೆಕ್ಟ್ ಅಥವಾ ಪರೋಕ್ಷ ಅಂತ ಕರಿತೀವಿ, ಅಂದ್ರೆ destination based and indirect tax ಅಂತ ಕರಿತೀವಿ. ಅಂದ್ರೆ ಗಮ್ಯಸ್ಥಾನ ಆಧಾರಿತ ಮತ್ತು ಪರೋಕ್ಷ ತೆರಿಗೆ ಆಗಿರುತ್ತೆ ಸರಕು ಸೇವೆ ತೆರಿಗೆ ಅನ್ನುವಂಥದ್ದು. ಇದು ಈ ಸರಕು ಸೇವೆ ತೆರಿಗೆ ಮೂಲಕ ಪರೋಕ್ಷ ತೆರಿಗೆಗಳನ್ನ ಬದಲಾಯಿಸಿ, ಇದಕ್ಕೆ ಮುಂಚೆ ಎಷ್ಟೊಂದು ಪರೋಕ್ಷ ತೆರಿಗೆಗಳಿದ್ದವು ಅವೆಲ್ಲವನ್ನು ಕೂಡ ನಾವು ಕ್ಲಬ್ ಮಾಡಿ ಆ ಮೂಲಕ ಅದನ್ನ ಸರಕು ಸೇವಾ ತೆರಿಗೆ ಅಂತ ಮಾಡಲಾಯ್ತು. ಸೊ ಇದ್ರ ಜೊತೆಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ GST ನಲ್ಲಿ ನಿಮ್ಗೆ 3 ತರದ GSTಗಳಿರ್ತವೆ. ಒಂದು ಸೆಂಟ್ರಲ್ GST, ಇನ್ನೊಂದು ಸ್ಟೇಟ್ GST ಮತ್ತು ಇನ್ನೊಂದು ಲೈಕ್ ಇಂಟಿಗ್ರೇಟೆಡ್ GST ಅಂತ ಕರಿತೀವಿ. ಅಂದ್ರೆ ಲೈಕ್ CGST, SGST ಮತ್ತು IGCT ಅಂತ ಕರಿತೀವಿ, IGST ಅಂತ ಕರಿತೀವಿ. ಅಂದ್ರೆ ಕೇಂದ್ರ GST, ರಾಜ್ಯ GST ಮತ್ತು ಸಮಗ್ರ GST ಅನ್ನುವಂಥದ್ದು. ಆ ಮೂಲಕ ಇದೆಲ್ಲದರ ಜೊತೆಗೆ ಈ GST under ಅಲ್ಲಿ ಆರ್ಟಿಕಲ್ ಏನು 279, ಆರ್ಟಿಕಲ್ 279A, ಈ ಆರ್ಟಿಕಲ್ ಮೂಲಕ GST ಮಂಡಳಿಯನ್ನು ಕೂಡ, ಅಂದ್ರೆ GST board ಅನ್ನು ಕೂಡ ನಾವು ಏನು ಸ್ಥಾಪನೆ ಮಾಡಲಾಗಿರುತ್ತೆ. ಆ ಮೂಲಕ GSTಗೆ ಸಂಬಂಧಪಟ್ಟಂತಹ, ಅಂದ್ರೆ ಕೇಂದ್ರ ಹಣಕಾಸು ಸಚಿವರು ಯಾರಿರ್ತಾರೆ ಅವರ ಅಧ್ಯಕ್ಷತೆಯಲ್ಲಿ ಈ ಮಂಡಳಿ ಈ GSTಗೆ ಸಂಬಂಧಪಟ್ಟಂತಹ ಏನು ನೀತಿ ನಿಯಮಗಳೇನಿರ್ತವೆ ಅಥವಾ ಪಾಲಿಸಿಗಳೇನೇನಿರ್ತವೆ, ಸೊ ಅದಕ್ಕೆ ಸಂಬಂಧಪಟ್ಟಂತಹ ತೀರ್ಮಾನವನ್ನ ಈ GST ಮಂಡಳಿ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ನಿಮಗೆ ಬೇಸಿಕ್ ಆಗಿ ತಿಳ್ಕೊಬೇಕಾಗತ್ತೆ. ಇದ್ರ ಜೊತೆಗೆ GST ನಲ್ಲಿ ಆಸ್ ಆಫ್ now 4 slab rates ಗಳಿದಾವೆ, ಅಂದ್ರೆ ಟ್ಯಾಕ್ಸ್ ರೇಟ್ಗಳಿದಾವೆ ಅನ್ನುವಂಥದ್ದು ಕೂಡ.
ಅಂಡ್ GST 2.0 ನಲ್ಲಿ 2.0 ಅಂತ ಅಂದ್ರೆ ಈ ವರ್ಷ ತೆಗೆದುಕೊಳ್ಳಬಹುದಾದಂತಹ ಸುಧಾರಣೆಗಳಲ್ಲಿ ಪ್ರಮುಖವಾಗಿ ಕಂಡು ಬರುವಂತಹ ಲೈಕ್ ಏನು ಸ್ಟ್ರಕ್ಚರಲ್ ಅಂತ ನಾವೇನ್ ಕರಿತೀವಿ, ರಚನಾತ್ಮಕವಾದಂತಹ ಸುಧಾರಣೆಗಳು ಅಥವಾ ಸ್ಟ್ರಕ್ಚರಲ್ ರಿಫಾರ್ಮ್ಸ್ ಏನೇನು ಅಂತ ನೋಡ್ತಾ ಬಂದಾಗ ಪ್ರಮುಖವಾಗಿ ಸರಳೀಕೃತ ತೆರಿಗೆ ಸ್ಲ್ಯಾಬ್ಗಳಂತ ಕರಿತೀವಿ. ಇದಕ್ಕೆ ಮುಂಚೆ 5%, 8%, 12%, 18%, 28% ಅಂತೆಲ್ಲ ಕೂಡ ಇತ್ತು. ಬೇಸಿಕ್ ಆಗಿ 8%, 12%, 18%, 28% ಸ್ಲ್ಯಾಬ್ ರೇಟ್ಗಳಿದ್ವು. ಇವೆಲ್ಲವನ್ನು ಕೂಡ ಕಮ್ಮಿ ಮಾಡಿ ನೆಕ್ಸ್ಟ್ ಅದನ್ನ 5% ಅಥವಾ 18% ಟ್ಯಾಕ್ಸ್ ರೇಟ್ಗಳನ್ನ ತರೋದಿಕ್ಕೆ ಕೇಂದ್ರ ಸರ್ಕಾರ ನಿರ್ಧರಿಸಿದೆ ಅನ್ನುವಂಥದ್ದು. ಆ ಮೂಲಕ ವ್ಯವಹಾರಗಳನ್ನ ಸರಳೀಕರಣಗೊಳಿಸುವಂಥದ್ದು, ಸಿಂಪ್ಲಿಕೇಶನ್ ಮಾಡುವಂಥದ್ದು, ಗ್ರಾಹಕರಿಗಾಗಿರ್ಬೋದು, ವ್ಯವಹಾರ ಉದ್ಯಮಗಳಿಗಾಗಿರ್ಬೋದು ಹೆಚ್ಚಿನ ಒಂದು ಸ್ಪಷ್ಟತೆಯನ್ನ ಮತ್ತು ಭವಿಷ್ಯ ಸೂಚಕತೆಯನ್ನ ಒದಗಿಸುವಂತ ಕೆಲಸವನ್ನ GST 2.0 ಮಾಡ್ತಾ ಇದೆ ಅನ್ನುವಂಥದ್ದು. ಈ ಬಹು ಅಸ್ತಿತ್ವದಲ್ಲಿರುವಂತಹ GST ರೇಟ್ಗಳೇನಿದಾವೆ ಇವೆಲ್ಲವನ್ನ ಕಮ್ಮಿ ಮಾಡುವಂಥದ್ದು, ಕೇವಲ 2 GST ಸ್ಲ್ಯಾಬ್ಗಳಾಗಿ ಅದನ್ನ ನಿರ್ವಹಿಸುವಂಥದ್ದನ್ನ ನೋಡುವಂಥದ್ದು. ಅದ್ರ ಜೊತೆಗೆ ಸುಂಕ ರಚನೆಯನ್ನ ಪರಿಹರಿಸುವಂಥದ್ದು. GST 1. ಅಡಿನಲ್ಲಿ ಕಚ್ಚಾ ವಸ್ತುಗಳಿಗೆ ಹೆಚ್ಚಾಗಿ ಸಿದ್ಧಪಡಿಸಿದಂತಹ ಉತ್ಪನ್ನಗಳಿಗೆ ಹೆಚ್ಚಿನ ದರದಲ್ಲಿ ತೆರಿಗೆಯನ್ನು ಕೊಡಲಾಗ್ತಿತ್ತು. ಸೊ ಇನ್ಪುಟ್ಗೆ 18% ಆಗಿರ್ಬೋದು ಅಥವಾ ಲೈಕ್ ಫೈನಲ್ ಪ್ರಾಡಕ್ಟ್ಗೆ 12% ಆಗಿರ್ಬೋದು, ಇದೆಲ್ಲವನ್ನು ಕೂಡ ಸಂಬಂಧಪಟ್ಟಂತಹ ಇದನ್ನ ಪರಿಹಾರವನ್ನ, ರಿಫಾರ್ಮ್ಸ್ ಅನ್ನ ಈ ಒಂದು 2.0 ನಲ್ಲಿ ಮಾಡ್ಕೋತಾ ಬರ್ತೀವಿ. ಸೊ ಏನು ತಲೆಕೆಳಗಾದಂತಹ ಸುಂಕ ರಚನೆ ಏನೇನಿರುತ್ತೆ ಅದು ದೇಶೀಯ ಉತ್ಪನ್ನ ನಿರುತ್ಸಾಹಗೊಳಿಸಿತ್ತು. ಸೊ ಅದರಿಂದಾಗಿ ಅದನ್ನ ಪರಿಹರಿಸೋದಿಕ್ಕೆ, ಅದನ್ನ ತಡೆಗಟ್ಟೋದಿಕ್ಕೆ, ಆ ಮೂಲಕ ದೇಶೀಯ ಉತ್ಪನ್ನವನ್ನ ಹೆಚ್ಚಳ ಮಾಡೋದಿಕ್ಕೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಭಾರತ ಈಗ 4ನೇ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರವಾಗಿದೆ. ಅದು 3ನೇ ಅತಿ ದೊಡ್ಡ ರಾಷ್ಟ್ರ ಏನು ಆರ್ಥಿಕ ರಾಷ್ಟ್ರವಾಗಬೇಕಾದ್ರೆ, ಎಕಾನಮಿ ಆಗ್ಬೇಕಾದ್ರೆ ದೇಶೀಯ ಆರ್ಥಿಕತೆ ಕೂಡ ಬೆಳಿಬೇಕಾಗತ್ತೆ. ದೇಶೀಯ ಆರ್ಥಿಕತೆ ಬೆಳಿಬೇಕು ಅಂತ ಅಂದ್ರೆ ದೇಶೀಯ ಮಟ್ಟದಲ್ಲಿ ಅಥವಾ ದೊಡ್ಡ ಮಟ್ಟದಲ್ಲಿ ದೇಶೀಯ ಉತ್ಪಾದಕರು ಯಾರಿರ್ತಾರೆ ಅವರೆಲ್ಲರಿಗೂ ಕೂಡ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನ ನೀಡಬೇಕು. ಹೆಚ್ಚಿನ ಒಂದು ಪ್ರೋತ್ಸಾಹವನ್ನ ನೀಡೋದ್ರ ಮೂಲಕ ಹೆಚ್ಚಿನ ಒಂದು ಪ್ರೊಡಕ್ಷನ್ ಅನ್ನ ಮಾಡೋದಿಕ್ಕೆ, ಪ್ರೊಡಕ್ಷನ್ ಮಾಡ್ಬೇಕಂದ್ರೆ ಮ್ಯಾನ್ ರಿಸೋರ್ಸ್ಗಳು ಮತ್ತು ಕಚ್ಚಾ ವಸ್ತುಗಳೆಲ್ಲ ಬೇಕಾಗತ್ತೆ. ಆ ಮೂಲಕ ಒಂದು ಸರ್ಕ್ಯುಲರ್ ಎಕಾನಮಿಯನ್ನ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಈ GST 2.0 ಹೆಚ್ಚಿನ ಒಂದು ಸುಧಾರಣೆಗಳನ್ನ ಮಾಡ್ತಾ ಬಂದಿದೆ. ಸೊ ಅಂಡ್ ಮೇಕ್ ಇನ್ ಇಂಡಿಯಾ ಅನ್ನುವಂತಹ, ಅಂದ್ರೆ ಭಾರತದಲ್ಲೇ ತಯಾರಿಸಿ ಅನ್ನುವಂಥದ್ದು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಹೆಚ್ಚಿನ ಪದಾರ್ಥಗಳು ಫಾರಿನ್ ಮೇಡ್ ಪದಾರ್ಥಗಳಾಗಿರ್ತವೆ. ಅಲ್ಲೆಲ್ಲೋ ಉತ್ಪಾದನೆ ಮಾಡುವಂಥದ್ದು, ಅಲ್ಲೆಲ್ಲೋ ಕಚ್ಚಾ ವಸ್ತುಗಳನ್ನು ಬಳಸ್ಕೊಳ್ಳುವಂಥದ್ದು, ಅಲ್ಲೆಲ್ಲೋ ಮಾನವ ಸಂಪನ್ಮೂಲಗಳನ್ನ ಎಂಪ್ಲಾಯ್ಮೆಂಟ್ ಅನ್ನ ಜನರೇಟ್ ಮಾಡಿ ಕೇವಲ ಭಾರತದಲ್ಲಿ ಮಾರಾಟ ಆಗೋದ್ರಿಂದಾಗಿ ಭಾರತದ ಒಂದು ಮನಿ ಏನಿರ್ತದೆ, ಭಾರತದ ದುಡ್ಡು ಏನಿರ್ತದೆ ಅದು ಬೇರೆಯವ್ರಿಗೆ ಹೋಗುತ್ತೆ. ಅದ್ರ ಬದಲು ಭಾರತದಲ್ಲೇ ಉತ್ಪಾದಿಸಿ ಅನ್ನೋದ್ರಿಂದಾಗಿ ಭಾರತದಲ್ಲಿ ಕಚ್ಚಾ ವಸ್ತುಗಳಿಗೆ ಏನು ಬೇಡಿಕೆ ಆಗಿರ್ಬೋದು, ಏನು ಲೈಕ್ ಉದ್ಯೋಗಗಳ ಸೃಷ್ಟಿ ಆಗಿರ್ಬೋದು, ಆ ಮೂಲಕ ಹೆಚ್ಚಿನ ಒಂದು ಆರ್ಥಿಕತೆಗೆ ಕೊಡುಗೆಯನ್ನ ನೀಡುವಂಥ, ಕೇವಲ ಏನು ಮಾರುಕಟ್ಟೆ ಆಗಿರೋದು ಅಲ್ದಲೆ ಕೂಡ ಇಲ್ಲೇ ಉತ್ಪಾದನೆ ಮಾಡೋದ್ರಿಂದಾಗಿ ಅದರಲ್ಲಿ ಉತ್ಪಾದನೆಯಿಂದ ಸಿಗುವಂತಹ ಏನು ಸವಲತ್ತುಗಳಿರ್ತವೆ ಅಥವಾ ಉಪಯೋಗಗಳೇನಿರ್ತವೆ ಅದು ಭಾರತಕ್ಕೂ ಕೂಡ ಲಭಿಸಬೇಕು ಅನ್ನೋ ರೀತಿಯಲ್ಲಿ ಭಾರತದಲ್ಲೇ ಉತ್ಪಾದಿಸಿ, ಮೇಕ್ ಇನ್ ಇಂಡಿಯಾ ಅನ್ನುವಂತಹ ಇನಿಷಿಯೇಟಿವ್ಗೆ ಅಥವಾ ಆತ್ಮನಿರ್ಭರ್ ಭಾರತ್ ಅನ್ನುವಂತಹ ಇನಿಷಿಯೇಟಿವ್ಗೆ, ವಿಕಸಿತ್ ಭಾರತ್ ಅನ್ನುವಂತಹ ಇನಿಷಿಯೇಟಿವ್ಗೆ ಈ GST 2 ಅನ್ನುವಂಥದ್ದು ಹೆಚ್ಚಿನ ಒಂದು ರಚನಾತ್ಮಕವಾದಂತಹ ಸುಧಾರಣೆನ ತಂದುಕೊಡುತ್ತೆ ಅನ್ನುವಂಥದ್ದನ್ನು ಕೂಡ ನಾವು. ಅಂಡ್ GST 2.0 ಇಂದ ಆಗುವಂತಹ ಪ್ರಯೋಜನಗಳು ಏನೇನು, ಬೆನಿಫಿಟ್ಸ್ ಏನೇನು ಅಂತ ನೋಡಬಹುದು. ಮುಖ್ಯವಾಗಿ ನಾವು ಎರಡು ತರದಲ್ಲಿ ಇದನ್ನ ಡಿಗ್ರಿ ಮಾಡಬಹುದು. ಒಂದು ಜನರಿಗಾಗಬಹುದಾದಂತಹ ಉಪಯೋಗಗಳು ಮತ್ತು ಇಂಡಸ್ಟ್ರೀಸ್ಗೆ, ಉದ್ಯಮಗಳಿಗೆ, ಬಿಸ್ನೆಸ್ ಹೌಸ್ಗಳಿಗೆ ಆಗ್ಬಹುದಾದಂತಹ ಏನು ಉಪಯೋಗಗಳು ಏನೇನು ಅಂತ ನೋಡ್ತಾ ಬರ್ಬೋದು. ಮೊದಲಿಗೆ ಸಾಮಾನ್ಯ ಜನರಿಗೆ ಆಗುವಂಥದ್ದು, ಈಗಿದ್ದಂತಹ ಎಕ್ಸ್ಟ್ರೀಮ್ 28% ಏನ್ ಟ್ಯಾಕ್ಸ್ ರೇಟ್ ಇತ್ತು ಅದನ್ನ ಕೇವಲ 5 ಮತ್ತು 18%ಗೆ ತರೋದ್ರಿಂದಾಗಿ ಹೆಚ್ಚಿನ ತೆರಿಗೆ ದರಗಳೇನಿದ್ದು ಅದು ಕಮ್ಮಿ ಆಗತ್ತೆ. ಆ ಮೂಲಕ ಸ್ಪೆಂಡಿಂಗ್ ಇನ್ಕಮ್ ಇನ್ನೊಂದಷ್ಟು ಜಾಸ್ತಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾನೀಗ ಒಂದು ಪ್ರಾಡಕ್ಟ್ಗೆ 100 ರೂಪಾಯಿಗೆ 28 ಟ್ಯಾಕ್ಸ್ ಕಟ್ತಿದ್ದೋನು GST 2 reforms ಬಂದ್ಮೇಲೆ ಕೇವಲ 18 ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಾದ್ರೆ ಇನ್ನು ನನಗೆ 10 ರೂಪಾಯಿ ಉಳಿಯುತ್ತೆ. ಈ 10 ರೂಪಾಯಿಯನ್ನ ನನ್ನ ಒಂದು ವೆಲ್ ಬೀಯಿಂಗ್ಗೆ, ನನ್ನ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ನಾನು ಬಳಸ್ಕೋಬಹುದಾಗಿರುತ್ತೆ. ಸೊ ಆ ಮೂಲಕ ಹೆಚ್ಚಿನ ಒಂದು ಅಭಿವೃದ್ಧಿಯನ್ನು ಕೂಡ ಕಾಣಬಹುದಾಗಿರುತ್ತೆ. ಆ ಮೂಲಕ ಕಡಿಮೆ ತೆರಿಗೆ ಹೊರೆಯನ್ನ ಜನ ಭರಿಸಬೇಕಾಗತ್ತೆ. ಅಂಡ್ ಬಳಸಬಹುದಾದಂತಹ ಆದಾಯ ಕೂಡ ಹೆಚ್ಚಳ ಆಗುತ್ತೆ. ಹೆಚ್ಚಿನ ಒಂದು ಖರೀದಿ ಶಕ್ತಿಯಿಂದ ಕರಿತೀವಿ, ಅಂದ್ರೆ ಕನ್ಸಂಪ್ಷನ್ ರೇಟ್ ಅಂತ ನಾವೇನ್ ಕರಿತೀವಿ, ಕನ್ಸಂಪ್ಷನ್ ಪವರ್ ಅಂತ ನಾವೇನ್ ಕರಿತೀವಿ, ಅದು ಜನಸಾಮಾನ್ಯರಿಗೆ ಜಾಸ್ತಿ ಆಗುತ್ತೆ. ಅಂಡ್ ಸರಕುಗಳ ಒಂದು ಸುಧಾರಿತ ಕೈಗೆಟುಕುವಿಕೆ, ಯಾಕಂದ್ರೆ 18% ಇದ್ರಾಗಿ 28% ಇದ್ರೆ ಏ ಬಿಡಪ್ಪ ಟ್ಯಾಕ್ಸ್ ಅಷ್ಟೊಂದಿದೆ ನನ್ಗೆ ಬೇಡ ಪ್ರಾಡಕ್ಟ್ ಅಂತಿದ್ದವನು 18% ಬಂದಾಗ ಆ ಪ್ರಾಡಕ್ಟ್ಸ್ ಅನ್ನು ತೆಗೆದುಕೊಳ್ಬಹುದಾದಂತಹ, ಅದು ಆ ಮೂಲಕ ಬೇಡಿಕೆಯನ್ನ ಇನ್ಕ್ರೀಸ್ ಮಾಡುವಂತಹ, ಬೇಡಿಕೆ ಇನ್ಕ್ರೀಸ್ ಆದ್ರೆ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ಪ್ರೊಡಕ್ಷನ್ ಜಾಸ್ತಿ ಆದ್ರೆ ಮ್ಯಾನ್ ಪವರ್ ಅಥವಾ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗುತ್ತೆ, ಎಂಪ್ಲಾಯ್ಮೆಂಟ್ ಜಾಸ್ತಿ ಆದ್ರೆ ಇನ್ಕಮ್ ಜಾಸ್ತಿ ಆಗುತ್ತೆ, ಇನ್ಕಮ್ ಜಾಸ್ತಿ ಆದ್ರೆ ಆಟೋಮೆಟಿಕಲಿ ಎಕನಾಮಿನಲ್ಲಿ ಬೆಳೀತಾ ಹೋಗುತ್ತೆ. ಈ ರೀತಿಯಾಗಿ ಇದು ಇಂಡೈರೆಕ್ಟ್ ಆಗಿ ದೇಶದ ಒಂದು ಅಭಿವೃದ್ಧಿಗೆ, ಆರ್ಥಿಕತೆಯ ಅಭಿವೃದ್ಧಿಗೆ ಒಂದು ಮೆಟ್ಟಿಲಾಗಿರುತ್ತೆ ನಾನು ನೋಡ್ತಾ ಬರ್ಬೋದು. ಇನ್ನು ವ್ಯವಹಾರಗಳಿಗೆ ಅಂದ್ರೆ ಬಿಸ್ನೆಸ್ ಹೌಸ್ಗಳಿಗೆ ಅಥವಾ ಇನ್ಸ್ಟಿಟ್ಯೂಷನ್ಗಳಿಗೆ ಆಗ್ಬೋದಾದಂತಹ ಪ್ರಯೋಜನಗಳು ಏನೇನು ಅಂತ ನೋಡ್ತಾ ಬಂದಾಗ, ದೇಶೀಯ ಉತ್ಪಾದನೆಯನ್ನ ಹೆಚ್ಚಳ ಮಾಡುವಂಥದ್ದು, ಭಾರತದಲ್ಲೇ ತಯಾರು ಮಾಡುವಂತಹ ಉತ್ಪಾದಕರು ಯಾರ್ಯಾರು ಇರ್ತಾರೆ ಆ ಉತ್ಪಾದಕರಿಗೆ ಹೆಚ್ಚಿನ ಒಂದು ಪ್ರಯೋಜನಗಳು, ಹೆಚ್ಚಿನ ಒಂದು ಉಪಯೋಗಗಳು ಈ ಒಂದು 2.2 ಏನೋ ರಿಫಾರ್ಮ್ಸ್ ಇಂದ ಸಿಗ್ತಾ ಬರುತ್ತೆ ಅನ್ನುವಂಥದ್ದು. ದೇಶೀಯ ಉತ್ಪಾದನೆಯನ್ನ ಹೆಚ್ಚಳ ಮಾಡುವಂಥದ್ದು, ಬೇಡಿಕೆಯನ್ನ ಹೆಚ್ಚಿಸುವಂಥದ್ದು, ಅಂಡ್ ಹೂಡಿಕೆದಾರರಲ್ಲಿ ಯಾರು ಏನು ಇನ್ವೆಸ್ಟರ್ಸ್ ಏನಿರ್ತಾರೆ ಅವರಿಗೆ ಹೆಚ್ಚಿನ ಒಂದು ವಿಶ್ವಾಸಾರ್ಹತೆಯನ್ನ, ಕ್ರೆಡಿಬಿಲಿಟಿಯನ್ನ ಕೊಡುವಂಥದ್ದು, ಕಡಿಮೆ ತೆರಿಗೆ ವಂಚನೆ ಅಂದ್ರೆ ಈಗ ಟ್ಯಾಕ್ಸ್ ರೇಟ್ ಜಾಸ್ತಿ ಇದ್ದಾಗ ಮಾತ್ರನೇ ಹೆಚ್ಚಿನ ಒಂದು ಅಪರಾಧಗಳನ್ನು, ಟ್ಯಾಕ್ಸ್ ರೇಟ್ ಅನ್ನ ಎವಿಕ್ಷನ್ ಮಾಡುವಂತಹ, ಎವೇಷನ್ ಮಾಡುವಂತಹ, ಮೋಸ ಮಾಡುವಂತಹ ಕೆಲಸಗಳಿರ್ತವೆ. ಬಟ್ ಟ್ಯಾಕ್ಸೇ ಕಮ್ಮಿ ಇದ್ದಾಗ ಕಮ್ಮಿ ಇದೆ ಬಿಡು ಕಟ್ಬಿಡೋಣ ಅನ್ನುವಂತಹ ಮನಸ್ಥಿತಿಯನ್ನು ಕೂಡ ನಾವು ಬೆಳೆಸ್ಕೋತಾ ಬರ್ತೀವಿ. ಅದರಿಂದಾಗಿ ತೆರಿಗೆ ವಂಚನೆಯನ್ನ ಕಡಿಮೆ ಮಾಡೋದಕ್ಕೂ ಕೂಡ ಈ ಇದಾಗತ್ತೆ. ಅಂಡ್ ಸುವ್ಯವಸ್ಥಿತವಾದಂತಹ ಕಾರ್ಯಾಚರಣೆಗಳನ್ನ ಪ್ರಮೋಟ್ ಮಾಡೋದಿಕ್ಕೆ, ಸುಧಾರಿತವಾದಂತಹ ಆಡಳಿತಗಳನ್ನ ರೂಪಿಸ್ಕೊಳ್ಳೋದಿಕ್ಕೆ, ಅಳವಡಿಸ್ಕೊಳ್ಳೋದಿಕ್ಕೆ ಈ ಒಂದು 2.0 ಅನ್ನು ಪಡೆಯುತ್ತೆ ಅನ್ನುವಂಥದ್ದು ನೋಡ್ತಾ ಬಂದಿರ್ತೀವಿ. ಇದೆಲ್ಲದರ ಜೊತೆಗೆ ಆರ್ಥಿಕ ಪ್ರಯೋಜನ ಮತ್ತು ಸ್ಥಿರತೆ ಅಂತ ಕರಿತೀವಿ. ಅಂದ್ರೆ ಈ ಟ್ಯಾಕ್ಸ್ ರೇಟ್ಗಳು ಕಮ್ಮಿ ಆಗೋದ್ರಿಂದಾಗಿ ಹೆಚ್ಚಿನ ಒಂದು ಬೇಡಿಕೆಗಳು ಮತ್ತು ಪ್ರೊಡಕ್ಷನ್ ಅಥವಾ ಲೈಕ್ ಎಲ್ಲವೂ ಕೂಡ ಜಾಸ್ತಿ ಆಗೋದ್ರಿಂದಾಗಿ ಹಣದುಬ್ಬರ ಮಟ್ಟ ಅಂದ್ರೆ ಕಡಿಮೆ ಆಗಬಹುದು, ಅಂದ್ರೆ ಹಣದುಬ್ಬರದು ಕಡಿಮೆ ಆಗುತ್ತೆ ಅನ್ನುವಂಥದ್ದನ್ನ ನೋಡ್ತಾ ಬರ್ತೀವಿ. ಅಂಡ್ ಹಣದುಬ್ಬರ ನಿಯಂತ್ರಣದಲ್ಲಿದ್ದಾಗ RBIನ ಹೆಚ್ಚು ಸಡಿಲವಾದಂತಹ ಒಂದು ಹಣಕಾಸು ನೀತಿಯನ್ನು ಅಳವಡಿಸ್ಕೊಳ್ಳುತ್ತೆ. ಆ ಮೂಲಕ ರೆಪೋ ರೇಟು ಅಥವಾ ರಿವರ್ಸ್ ರೆಪೋ ರೇಟ್ ಅಂತ ನಾವೇನ್ ಕರಿತೀವಿ, ಇವುಗಳು ಕೂಡ ಸಂಭಾವ್ಯವಾಗಿ ಕಡಿಮೆ ಮಾಡಬಹುದು ಅನ್ನುವಂತಹ ನಿರೀಕ್ಷೆ ಕೂಡ ಇದೆ. ಬಡ್ಡಿ ದರಗಳು ಕಡಿಮೆ ಆಗುತ್ತೆ ಅಥವಾ ಹೂಡಿಕೆ ಬಡ್ಡಿ ಆಟೋಮೆಟಿಕ್ ಬಡ್ಡಿ ದರಗಳು ಕಡಿಮೆ ಆದಾಗ ಏನು ಇನ್ ಲೈಕ್ ಇನ್ವೆಸ್ಟ್ಮೆಂಟ್ ರೇಟ್ ಅಥವಾ ಹೂಡಿಕೆ ದರ ಹೆಚ್ಚಳ ಆಗುತ್ತೆ. ಆ ಮೂಲಕ ಹೆಚ್ಚಿನ ಒಂದು ಏನು ಬಿಸ್ನೆಸ್ ಹೌಸ್ಗಳು ಸ್ಟಾರ್ಟ್ ಮಾಡೋದಕ್ಕೆ ಹೆಚ್ಚಿನ ಒಂದು ಇದಾಗತ್ತೆ. ತೆರಿಗೆ ಮೂಲ ಮತ್ತು ಆದಾಯಗಳು ಎರಡೂ ಕೂಡ ಹೆಚ್ಚುತ್ತೆ ಸರ್ಕಾರದ್ದು ಅನ್ನುವಂಥದ್ದು. ಯಾಕಂದ್ರೆ ಈಗ ಜಾಸ್ತಿ ಇದ್ದಾಗ ಎವಿಕ್ಷನ್ ಪ್ರಮೋಷನ್ ಅಥವಾ ಏನು ಆ ತೆರಿಗೆ ಮೋಸ ಮಾಡೋದು, ಅಪರಾಧಗಳು ಜಾಸ್ತಿ ಇರ್ತವೆ. ತೆರಿಗೆ ಕಮ್ಮಿ ಆದಾಗ ಹೆಚ್ಚಿನ ಒಂದು ತೆರಿಗೆ ಏನು IT return ಮಾಡುವಂಥದ್ದು ಹೆಚ್ಚಿನ ಪ್ರಮಾಣದಲ್ಲಿ ಇರ್ತದೆ. ಅಂಡ್ ಆತ್ಮನಿರ್ಭರ ಭಾರತವನ್ನ ನಿಮ್ಗೆಲ್ಲ ಮೊದಲೇ ಹೇಳಿದೆ ನಾನು, ಏನು ವಿಶಿಷ್ಟ ಭಾರತ ಆಗಿರ್ಬೋದು, ಆತ್ಮನಿರ್ಭರ ಭಾರತ ಆಗಿರ್ಬೋದು, ಮೇಕ್ ಇನ್ ಇಂಡಿಯಾ ಅನ್ನುವಂತಹ ಇನಿಷಿಯೇಟಿವ್ ಒಳಗೆ ಇದು ಒತ್ತಾಸೆಯಾಗಿ ಇದು ನಿಂತ್ಕೊಳ್ಳುತ್ತೆ ಅನ್ನುವಂಥದ್ದು ನಾವೆಲ್ಲ. ಸೊ ಇದಿಷ್ಟು ಕೇವಲ ಇನ್ನು ನಮಗೆ ಏನು ಲೈಕ್ ಅಂದ್ರೆ ಒಂದು ಔಟರ್ ಸ್ಪೇಸ್ ಅಥವಾ ಔಟರ್ ಒಂದು ಏನು ಸ್ಕೆಲಿಟನ್ ರೂಪದಲ್ಲಿ ಇರುವಂತದ್ದು. ಸರ್ಕಾರ ಇನ್ನೂ ಹೆಚ್ಚಿನ ಒಂದು ತೀರ್ಮಾನಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಸೊ GST ಮಂಡಳಿ ಕೂಡ ಹೆಚ್ಚಿನ ಒಂದು ನಿರ್ಧಾರಗಳನ್ನ ತೆಗೆದುಕೊಂಡು ಸದ್ಯದಲ್ಲೇ GST ಮಂಡಳಿ ಸಭೆಯನ್ನ ಸೇರೋದ್ರಲ್ಲಿದೆ. ಸಭೆ ಸೇರಿ ಅಂತಿಮವಾಗಿ ತೀರ್ಮಾನಗಳನ್ನ ತೆಗೆದುಕೊಂಡು ಯಾವ ಒಂದು ಪದಾರ್ಥಗಳು, ಯಾವ ಒಂದು ಸರಕು ಸೇವೆಗಳು 5% ಅಥವಾ 18% ಸ್ಲ್ಯಾಬ್ ಅಲ್ಲಿ ಇರಬೇಕಾಗತ್ತೆ, ಅಂಡ್ ಯಾವೆಲ್ಲ ಒಂದು ಸುಧಾರಣೆಗಳನ್ನ, ಯಾವೆಲ್ಲ ಒಂದು ರಿಫಾರ್ಮ್ಸ್ ಗಳನ್ನ ಕೈಗೊಳ್ಳುತ್ತೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಬರಬೇಕಾಗತ್ತೆ. ಇದಿಷ್ಟು ಈ ವಿಡಿಯೋಗೆ ಸಂಬಂಧಪಟ್ಟಂತ ಮಾಹಿತಿ. Thank you.